ಚಾಲಕರಿಂದ ಕಾರ್ಮಿಕರ ಕೃತಕ ಅಭಾವ ಸೃಷ್ಟಿ- ರಾಜ್ಯ ರೈತ ಸಂಘದಿಂದ ಹೋರಾಟಕ್ಕೆ ಸಜ್ಜು. ಜಿಲ್ಲೆಯ ಸೋಮವಾರಪೇಟೆ, ವಿರಾಜಪೇಟೆ ಸೇರಿದಂತೆ ಹಲವು ಭಾಗಗಳಲ್ಲಿ ಕಾರ್ಮಿಕರನ್ನು ಸಾಗಿಸುತ್ತಿರುವ ಜೀಪ್ ಹಾಗೂ ಪಿಕಪ್ ಚಾಲಕರು ಸಂಚಾರಿ ನಿಯಮವನ್ನು ಉಲ್ಲಂಘಿಸುತ್ತಿರುವುದಲ್ಲದೆ ಜಿಲ್ಲೆಯಲ್ಲಿ ಕಾರ್ಮಿಕರ ಕೃತಕ ಅಭಾವ ಸೃಷ್ಟಿ ಮಾಡುತ್ತಿದೆ ಎಂದು ಆರೋಪಿಸಿ ಇದರ ವಿರುದ್ಧ ಉಗ್ರ ಹೋರಾಟ ನಡೆಸಲು ರಾಜ್ಯ ರೈತ ಸಂಘ ಸಜ್ಜಾಗಿದೆ. ಶನಿವಾರ ಮಡಿಕೇರಿಯಲ್ಲಿ ವಿವಿಧ ಸಂಘಟನೆಗಳ ಪ್ರಮುಖರ ಸಮ್ಮುಖದಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಮಾತನಾಡಿದ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಾಡ್ಯಮಾಡ ಮನು ಸೋಮಯ್ಯ, ಜಿಲ್ಲೆಯ ಹಲವು ಭಾಗಗಳಲ್ಲಿ ಜೀಪ್ ಹಾಗೂ ಪಿಕಪ್ಗಳಲ್ಲಿ ಕಾರ್ಮಿಕರನ್ನು ತುಂಬಿಕೊಂಡು ಕರೆತರಲಾಗುತ್ತಿದ್ದು, ಚಾಲಕರು ಸಂಚಾರಿ ನಿಯಮ ಪಾಲಿಸುತ್ತಿಲ್ಲ. ಜೊತೆಗೆ ಕಾರ್ಮಿಕರನ್ನು ನಿಗದಿಪಡಿಸಿದ ಸಮಯಕ್ಕೆ ಕರೆತರದೆ ಬೆಳಗ್ಗೆ 9 ಗಂಟೆಯ ನಂತರ ಕರೆತಂದು ಸಂಜೆ 3 ಗಂಟೆಗೆ ಕರೆದುಕೊಂಡು ಹೋಗಲಾಗುತ್ತಿದೆ. ಇದರೊಂದಿಗೆ ಸರ್ಕಾರ ನಿಗದಿಪಡಿಸಿರುವ ಕೂಲಿಗಿಂತಲೂ ದುಪ್ಪಟ್ಟು ಹಣವನ್ನು ವಸೂಲು ಮಾಡಲಾಗುತ್ತಿದೆ. ಇದರಿಂದಾಗಿ ಕಾರ್ಮಿಕರ ಕೃತಕ ಅಭಾವ ಸೃಷ್ಟಿಯಾಗುತ್ತಿದ್ದು, ಜಿಲ್ಲೆಯ ಬೆಳೆಗಾರರು ಸಂಕಷ್ಟದ ಪರಿಸ್ಥಿತಿ ಎದುರಿಸುವಂತಾಗಿದೆ ಎಂದು ಆರೋಪಿಸಿದರು. ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸಾರಿಗೆ ಇಲಾಖೆ, ಕಾರ್ಮಿಕ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಜಿಲ್ಲಾದ್ಯಂತ ಉಗ್ರ ಹೋರಾಟ ರೂಪಿಸುವುದಾಗಿ ಹೇಳಿದರು.
ಇದೆರಡನ್ನ ಸಾಲ್ವ್ ಮಾಡುವಂಥದ್ದು. ಇನ್ನು ಸರ್ಕಾರಕ್ಕೂ ಜಿಲ್ಲಾಡಳಿತಕ್ಕೂ ನಮ್ಮ ಏನು ಮೆಮೊರಾಂಡಮ್ ಕೊಟ್ಟು ಈ ವಿಚಾರಗಳನ್ನ ಮನವರಿಕೆ ಮಾಡಿ ಅವರೇನಾದ್ರೆ ಸರ್ಕಾರದ ಮಟ್ಟದಲ್ಲೋ ಜಿಲ್ಲಾಡಳಿತ ಮಟ್ಟದಲ್ಲಿ ಕ್ರಮ ಜರುಗಿಸ್ಲಿಕ್ಕೆ ಏನಾದ್ರೆ ಒಂದು ಹೆಜ್ಜೆ ಹಿಂದೆ ಸರಿಯುವಂತ ಇದಾದ್ರೆ ಇದಕ್ಕೆ ಯಾವ ಮಟ್ಟದಲ್ಲಿ ನಾವು ಹೋರಾಟನ ರೂಪಿಸ್ಬೇಕು ಅದನ್ನು ರೂಪಿಸ್ಬೋದು. ಇನ್ನು ದೊಡ್ಡ ಮಟ್ಟದಲ್ಲಿ ಏನೋ ಕೃಷಿಗೆ ಸಂಬಂಧಪಟ್ಟಂತ ವಿಚಾರ, ರೈತರ ಪರ ಸಂಬಂಧಪಟ್ಟಂತ ವಿಚಾರದಲ್ಲಿ ಏನಾದ್ರೆ ಸರ್ಕಾರ ತೀರ್ಮಾನ ತೆಗೆದಿಲ್ಲ ಅಂದ್ರೆ ಇನ್ನು ರೈತರದ್ದು ಒಂದು ದೊಡ್ಡ ಮಟ್ಟದ ಒಂದು ಹೋರಾಟ ಇದೆ. ಯಾವುದು ಈ ಸ್ವಾತಂತ್ರ್ಯ ಸಿಗ್ಬೇಕಂದ್ರೆ ಮಾಡಿದ್ರು ಆತ್ಮ ಯಾವುದು ಅವನಿಗೆ ಅವನಿಗೆ ಬೇಕಾದಂತ ಬೆಳೆ ಅವನು ಅಷ್ಟೇ ಬೆಳೆಸ್ಬೇಕು. ಒಂದೇ ವರ್ಷ ನಮ್ಮ ಮಾಡ್ಬೇಕಾಗಿದ್ದದ್ನ ಅವನಿಗೆ ಬೇಕಾದಂತ ಬೆಳೆ ಅವನು ಅಷ್ಟೇ ಬೆಳೆಸ್ಬೇಕು. ಕಾಫಿ ನಮ್ಗೆ 5 ಚೀಲ ಸಾಕು, ಇನ್ನೊಬ್ರು ಕೊಡಬಾರ್ದು, ಬೇಕಾದ್ರೆ ತಗೊಂಡು ಹೋಗ್ಬಿಟ್ಟು ನದಿಗೆ ಸುರಿದು ಬಿಡೋಣ ಬೇಕು. ನನ್ನ ಪಿಕಪ್ ಆದ್ರೂ ನಿಲ್ಸ್ಲಿ, ಇನ್ನೊಬ್ರು ಪಿಕಪ್ ಆಗ್ಲಿ ನಿಲ್ಸ್ಲಿ, ಅದ್ರಲ್ಲಿ 8 ಜನ ಕರ್ಕೊಂಡು ಹೋಗ್ಲಿಕ್ಕೆ ಅನುಮತಿ ಇದೆಯಾ RC ಬುಕ್ಕಿನ ಪ್ರಕಾರ? ಅಲ್ಲ 4 ಜನರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಅಷ್ಟೇ ಸ್ಟ್ರಿಕ್ಟ್ ಆಗಿ ಆಗ್ಲೇಬೇಕು ಅಂತ ಹೇಳುವಂತದ್ದು ಮಾಡೋಣ. ಇಲ್ಲ ಅಂದ್ರೆ ರೈತರು ಉಳಿಯಲ್ಲ, ಕೃಷಿ ಉಳಿಯಲ್ಲ. ಪಿಕಪ್ ವಾಹನ ಕೊಡಗಿನಲ್ಲಿ ಬೇಡ ಬೇಡ, ನಮ್ ನಮ್ ವೆಹಿಕಲ್ ಅಲ್ಲಿ ನಾವು ಎಲ್ಲಿದೆ ಆಳುಗಳನ್ನ ಕರ್ಕೊಂಡು ಬರೋಣ.
ಸಭೆಯಲ್ಲಿ ಉಪಸ್ಥಿತರಿದ್ದ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳಾದ ಸುಭಾಷ್ ಸುಬ್ಬಯ್ಯ, ದಿನೇಶ್, ಭವಿಕುಮಾರ್, ಹೂವಯ್ಯ, ನಾಗರಾಜು, ಲವ, ಅಶೋಕ್, ಕವಿತಾರಾಮ್ ಸೇರಿದಂತೆ ವಿವಿಧ ಸಂಘಟನೆಯ ಪ್ರಮುಖರಾದ ಬಸಪ್ಪ, ಶ್ರೀನಿಧಿ, ಅರುಣ್ ಕೊತ್ನಳ್ಳಿ, ಕರವೇ ದೀಪಕ್, ರಕ್ಷಿತ್ ರವೀಂದ್ರ ಮತ್ತಿತರರು ಸಭೆಗೆ ವಿವಿಧ ಸಲಹೆಗಳನ್ನು ನೀಡಿದರು.